ಅತಿ ಹೆಚ್ಚು ಕ್ಯಾಮ್ರಾಗೋಸ್ಕರನೇ ಮುಖವಾಡ ಹಾಕೊಂಡು ಕ್ಯಾಮ್ರಾ ನೋಡ್ಲಿ ಅಂತಾನೆ ಜಾಸ್ತಿ ಎಫರ್ಟ್ ಹಾಕ್ತಿದ್ದಿದ್ದು ಯಾರು ಅಂತ ಅನ್ಸುತ್ತೆ? ಕ್ಯಾಮ್ರಾ ಆನ್ ಆದ ತಕ್ಷಣ ಅಥವಾ ಕ್ಯಾಮ್ರಾ ಅವ್ರ ಜೊತೆ ಪ್ಯಾನ್ ಆದ ತಕ್ಷಣ ತುಂಬಾ ಓವರ್ ರಿಯಾಕ್ಟ್ ಮಾಡ್ತಿದ್ದಿದ್ದು ಯಾರು, ಯಾವ ಕಂಟೆಸ್ಟೆಂಟ್ ಅಂತ ಅನ್ಸುತ್ತೆ ನಿಮ್ಗೆ?
ತುಂಬ ಜನ ಇದ್ದಾರೆ, ಯಾವ ಒಬ್ಬರು ಕಂಟೆಸ್ಟೆಂಟ್ ಅಲ್ಲ, ಆ್ಯಕ್ಚುಲಿ ತುಂಬ ಜನ ಇದ್ದಾರೆ. ಸಿಕ್ಕಾಪಟ್ಟೆ camera conscious.
ಒಂದು ಹೆಸರು ತಗೊಳ್ಳೋದಾದ್ರೆ ಟಾಪ್ ಅಲ್ಲಿ ಬರೋರು ಯಾರು?
Maybe camera conscious ಅಂತೆಲ್ಲ ಏನೂ ಇಲ್ಲ, ಅವ್ರಿಗೆ ಗೊತ್ತು ಕ್ಯಾಮ್ರಾ ಎಲ್ಲಿದೆ ಏನಿದೆ ಅಂತ. ಪ್ರಾಬಬ್ಲಿ ಅಭಿಷೇಕ್ ಅಶ್ವಿನಿ ಆಗಿರ್ಬೋದು, ಈ ಥರದವ್ರು ತುಂಬ ಜನ ಇದ್ದಾರೆ.
ಹಾ
ಅಶ್ವಿನಿ ಗೌಡ ಅವರಾಗಿರ್ಬೋದು, ತುಂಬ ಜನ ಇದ್ದಾರೆ. Actually there is a big long list. ಎಲ್ಲರೂ ಅಷ್ಟೇ ಕ್ಯಾಮ್ರಾ ನೋಡಿದಾಗ ಹೆಂಗೆ ಅಂತ. ಟು ಅ ಲೆವೆಲ್ ವೇರ್ ಇವರು ಇವ್ರುಗಳು ಬಿಟ್ಬಿಡಿ, ಒಬ್ಬ ವ್ಯಕ್ತಿ, ಈ ವ್ಯಕ್ತಿ ಹೆಸರು ತಗೊಳ್ಳಲ್ಲ, ಹೆಂಗೆ ಅಂದರೆ ನಾವೆಲ್ಲ ಕೂತಿರ್ತೀವಿ ಬೆಡ್ ಮೇಲೆ, ಹಿಂಗೆ ಕೂತ್ಕೊಂಡು ಹಿಂಗೆ ಮಾತಾಡ್ತಾ ಇರ್ತೀವಿ. ನಾನು ಅವ್ರ ಮುಂದೆ ಹಿಂಗೆ ಕಾಲ್ ಮೇಲೆ ಕಾಲು ಹಾಕೊಂಡು ಆರಾಮಾಗಿ ಕೂತ್ಕೊಂಡು ಮಾತಾಡ್ತಾ ಇರ್ತೇನೆ. ಸಡನ್ನಾಗಿ ಹಿಂಗೆ ಕಾಲು ಇಳಿಸ್ತಾರೆ. ನಾನು ಯಾಕೆ ಗುರು ಅಂದ್ಬಿಟ್ಟು ತಿರ್ಗಾ ಕಾಲು ಹಾಕೊಂಡೆ. ಏಯ್ ಮಗ ಕಾಲು ಇಟ್ಕೊಬೇಡ ಹಂಗೆ ಇಳಿಸು ಅಂದೆ. ನಾನು ನಿಂಗೆ ಯಾಕೆ ಗುರು, ನಾನು ಕಂಫರ್ಟಬಲ್ ಆಗಿ ಕೂತಿದ್ದೀನಿ. ಅಲ್ಲ ಅಲ್ಲಿ ಕ್ಯಾಮ್ರಾ ಕವರ್ ಆಗುತ್ತೆ. ನಾನು ಅಯ್ಯೋ ಇದೆಲ್ಲ ಯೋಚನೆ ಮಾಡ್ತೀರೇನ್ರೋ, ತುಂಬ ಕಷ್ಟ ಕಣ್ರೋ ಅಂತ. ಸೊ ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ಸೆಕೆಂಡು ಅವರು ಕ್ಯಾಮ್ರಾ ಏನು ಹೇಳುತ್ತೆ, ಕ್ಯಾಮ್ರಾ ಎಲ್ಲಿ ಏನು ಮಾಡುತ್ತೆ ಅನ್ನೋದು ಯೋಚನೆ ಮಾಡ್ತಾರೆ. ಸೊ ಕ್ಯಾಮ್ರಾ ಅನ್ನೋದು ಮೇನ್ ಕ್ಯಾರೆಕ್ಟರ್ ಆ ಮನೆಯಲ್ಲಿ, ಇವರೆಲ್ಲ ಸೈಡ್ ಕ್ಯಾರೆಕ್ಟರ್. ಇವ್ರು ಕಾಣಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಕ್ಯಾಮ್ರಾ ಮುಂದೆ ಏನು ಬೇಕಿರೋ ಮಾಡಬಹುದು ಅಂತ. ಬಟ್ ಕೂಗಾಡೋದು ಇದೆಲ್ಲ ಜೆನ್ಯೂನಾಗಿ ನನ್ನ ಕೈಯಿಂದ ಆಗಿಲ್ಲ, ಓವರ್ ಆ್ಯಕ್ಟಿಂಗ್ ಮಾಡೋದು ನನ್ನ ಕೈಯಿಂದ ಆಗಿಲ್ಲ. ಸೊ ಇದೊಂದು ಎಕ್ಸಾಂಪಲ್ ಅಷ್ಟೇ. ನಿಮ್ಮ ಕೈಯಿಂದ ಓವರ್ ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ ಅಂದರೆ ಹೋಗ್ಬಿಡಿ ಆ ಕಾರ್ಯಕ್ರಮಕ್ಕೆ.
ಈ ಸೀಸನ್ನ ಕಂಟೆಸ್ಟೆಂಟ್ಸು ಅಷ್ಟು ಸ್ಟ್ರಾಂಗ್ ಇಲ್ಲ ಅನ್ನುವಂಥದ್ದೊಂದು ಮಾತಿದೆ. ಸೊ ನೀವೇನು ಹೇಳ್ತೀರಿ? ಕಳೆದ ಸೀಸನ್ನಲ್ಲಿ ಚೂಸ್ ಮಾಡಿದ್ದಕ್ಕೂ ಇದಕ್ಕೂ ಅಷ್ಟೊಂದು ತುಂಬ ಡಿಫ್ರೆನ್ಸ್ ಇದೆ, ನಾವು ಸಿ ಸಿ ಎಪಿಸೋಡ್ಗಳನ್ನೇ ನೋಡೋಕ್ಕಾಗ್ತಿಲ್ಲ ಅನ್ನುವಂಥ ಮಾತು ಕೂಡ ಇದೆ. ಏನು ಹೇಳ್ತೀರಿ ಇದಕ್ಕೆ?
ಮ್ಯಾಮ್, ನಾನು ತುಂಬ ಸೀಸನ್ಸ್ ಫಾಲೋ ಅಪ್ ಮಾಡಿಲ್ಲ ಜೆನ್ಯೂನ್ಲಿ. ಕೆಲವೊಂದು ಎಪಿಸೋಡ್ಗಳನ್ನು ನೋಡಿದ್ದೀನಿ ಬೇರೆ ಬೇರೆ ಸೀಸನ್ಗಳಲ್ಲಿ.
ಏನ್ ಅನ್ಸ್ತು ನಿಮಗೆ ನಿಮ್ಮ ಕೋ ಕಂಟೆಸ್ಟೆಂಟ್ ಮತ್ತೆ ಹಳೆ ಸೀಸನ್?
ನನಗೆ ಜೆನ್ಯೂನಾಗಿ ತುಂಬ ಜನ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾ ಇದ್ದಾರೆ ಉಳ್ಕೊಳ್ಳೋಕ್ಕೆ. ತುಂಬ ಒಂಥರ ಟ್ರೈ ಹಾರ್ಡ್ ಥರ ಕಾಣಿಸ್ತಾ ಇದೆ. ಅಂದರೆ ನಾನು ಇರಬೇಕು ಅಂದರೆ ಇಷ್ಟೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡಬೇಕು, ಇಷ್ಟೆಲ್ಲ ಕಾಣಿಸ್ಕೋಬೇಕಂದ್ರೆ ಇದೆಲ್ಲ ಮಾಡಬೇಕು ಅನ್ನುವಂಥದ್ದು ಆ ಒಂದು ಇದಿದೆಯಲ್ಲ, ಅದು ನೋಡಿದಾಗ ತುಂಬ ಡೆಸ್ಪರೇಟ್ ಅನಿಸುತ್ತೆ. ಸೊ ಸಿಕ್ಕಾಪಟ್ಟೆ ಜನ ಅಲ್ಲಿ ಡೆಸ್ಪರೇಟ್ ಅದೊಂದು. ಅದು ಬಿಟ್ಟರೆ ಇನ್ನೊಂದು ಕಡೆ ಕೆಲವು ಜನ ನ್ಯಾಚುರಲ್. ಈಗ ಗಿಲ್ಲಿ ಅನ್ನೋದು ನ್ಯಾಚುರಲ್, ಅವ್ನು ಇರೋದೇ ಹಾಗೆ. ಇಲ್ಲಿ ಕರೆದು ಕೂಡ್ ಕೂಡಿಸ್ಬಿಟ್ಟು ಮಾತಾಡಿದ್ರು ಹಾಗೆ ಮಾತಾಡೋದು ಅವನು. ಅದು ಬಿಟ್ಟರೆ ಸತೀಶ್ ಅವರು ಅಷ್ಟೇ, ಅವ್ರ ಸ್ಟೈಲಲ್ಲಿ ಅವ್ರು ಕಾಮಿಡಿ ಕೊಡ್ತಾರೆ. ಕೆಲವು ಜನ ಕ್ಯಾರೆಕ್ಟರ್ಸ್ ಇದ್ದಾರೆ, ಅಂದರೆ ಆ ಕ್ಯಾರೆಕ್ಟರ್ಸಿಂದ ಎಲ್ಲೊಂದು ಕಡೆ ಚೆನ್ನಾಗಿ ನಡೀತಾ ಇದೆ ಅಂತ. ಈಗ ಮನೆ ಅಂದಿದೆ ಬರೀ ಜಗಳ ಮಾತ್ರ ಅಲ್ವಲ್ಲ, ಸ್ವಲ್ಪ ಕಾಮಿಡಿ ಇರಬೇಕು, ಸ್ವಲ್ಪ ಎಮೋಷನ್ಸ್ ಇರಬೇಕು, ಎಲ್ಲ ಥರದ ಒಂದು ಫೀಲಿಂಗ್ ಇರಬೇಕು. ಇಲ್ಲಿ ಬರೀ ಜಗಳ ಜಗಳ ಜಗಳ, ನಾನು ಕೂಗ್ತೀನಿ ನೀನು ಕೂಗ್ತೀನಿ ಅಂತ ಎಲ್ಲರೂ ಕೂಗ್ತಾರೆ ಒಟ್ಟಿಗೆ. ಆ್ಯಂಡ್ ಇದು ಸೆಕೆಂಡ್ ವಾರ ಬೇರೆ ಅಲ್ವಾ, ಈಗ ಮೊನ್ನೆ ನೆನ್ನೆ ಎಲ್ಲ ಎಲ್ಲರೂ ಕೂಗಕ್ಕೆ ಶುರು ಮಾಡಿಬಿಟ್ರು ಪಟ್ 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 ಜೋರಾಗೆ. ಸ್ವಲ್ಪ ಸ್ವಲ್ಪ ಚಾನ್ಸ್ ಕೊಡಿ. ಈಗ ಎಲ್ಲರೂ ಕೂಗಿದ್ರೆ ಯಾರಿಗೇನು ಅರ್ಥ ಆಗುತ್ತೆ? ನೀವೊಂದು ನಾಲ್ಕೈದು ವಾಯ್ಸ್ಗಳು, ಅದು ಏರಿಯಾನಲ್ಲಿ ನಾಯಿಗಳೆಲ್ಲ ಒಟ್ಟಿಗೆ ಕೂಗ್ತಾ ಇರ್ಬೇಕಾದ್ರೆ ನೈಟ್ ಟೈಮಲ್ಲಿ ನಿಮ್ಗೆ ಆ ಥರದ್ದು ಒಂದು ವಾಯ್ಸ್ ಕೇಳುತ್ತಲ್ವ, ಅದು ಯಾರು ಏನು ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ. ಸೊ ಇದನ್ನೇ ಹುಚ್ಚರು ಸಂತೆ ಅಂತ ನಾನು ಹೇಳಿದ್ದು. ಇದ್ರ ನಡುವೆ ನಾನು ಹೋಗ್ಬಿಟ್ಟು ನಿಂತ್ಕೊಂಡು ನಾನು ಕಾಣಿಸ್ಕೋಬೇಕಾ, ನಾನು ಅಂತ ಹೇಳ್ಬಿಟ್ಟು ಕಾಣಿಸ್ಕೋಬೇಕಾ? ಹಂಗಿದ್ರೆ ನಾನು ಉಳ್ಕೊಂತಿದ್ನೋ ಏನೋ ಗೊತ್ತಿಲ್ಲ ನನಗೆ. ಸೊ ಅದೊಂದು ಬೇಜಾರಾದಂಥ ವಿಷಯ. ಬಟ್ ಯಾ, ಸ್ವಲ್ಪ ಕಷ್ಟ ಅಲ್ಲಿ.
ಓಕೆ, ನೀವು ಅಲ್ಲ ಅಂದಿದ್ರೆ ಯಾರು ಇರ್ತಿದ್ರು ಬೇರೆ, ನಿಮ್ಮ ಆಲ್ಟರ್ನೇಟ್ ಆಗಿ ಹೊರಗಡೆ ಯಾರು ಇರ್ತಿದ್ರು ಅಂತ ನಿಮ್ಗೆ ಅನ್ಸುತ್ತೆ?
ನನ್ನ ಪ್ರಕಾರ, ನನ್ನ ಫಸ್ಟ್ ವೀಕ್ ಅಭಿಪ್ರಾಯದ ಪ್ರಕಾರ ಜಾನ್ವಿ ಅವರು ಆಚೆ ಇರ್ತಾ ಇದ್ರು ಇಷ್ಟೊತ್ತು.
ಯಾಕೆ ಅಂತ?
ಅವರು ಆ್ಯಕ್ಚುಲಿ ನಮಗೆ ಕಂಪೇರ್ ಮಾಡಿದ್ರೆ ಬೆರ್ತಿದ್ದು ಇನ್ನೂ ಕಮ್ಮಿ.
ಓಕೆ.
ಅವ್ರು ಇನ್ನೂ ಕಮ್ಮಿ ಅವ್ರ ಜೊತೆ ಮಾತಾಡೋದು. ಧ್ರುವಂತ್ ಅವರು ಇನ್ನೂ ಕಮ್ಮಿ ನಮಗೆ ಕಂಪೇರ್ ಮಾಡಿದ್ರೆ, ಆ್ಯಕ್ಟಿವ್ನೆಸ್ಸು ಇದೆಲ್ಲ ಇನ್ನೂ ಕಮ್ಮಿ.
ಹ್ಮ್. ಓಕೆ.
ಸೊ ಟಾಸ್ಕಲ್ಲಿ ಅವ್ರಿಗೆ ಒಂದು ಅವಕಾಶ ಸಿಕ್ತು. ನನಗೆ ಅವಕಾಶ ಟಾಸ್ಕಲ್ಲಿ ಸಿಗಕ್ಕೆ ಅವರೇ ಅವಕಾಶ ಮಾಡಿಕೊಡ್ಬೇಕಿತ್ತು ಅಷ್ಟೇ.
ಹ್ಮ್.
ನಾನು ನನಗೆ ಜೆನ್ಯೂನಾಗೆ ಆ ಒಂದು ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ ಮಾಡಿದೆ. ಅದು ಬಿಟ್ಟು ಬೇರೆ ಟಾಸ್ಕ್ಗಳಲ್ಲಿ ಅವ್ರು ಚೂಸ್ ಮಾಡಬೇಕಿತ್ತು ಯಾರನ್ನ ತಗೋಬೇಕು ಅಂತ. ಆ್ಯಂಡ್ ನನ್ನ ಚೂಸ್ ಮಾಡಿಲ್ಲ. ಇನ್ಫ್ಯಾಕ್ಟ್ ಲಾಸ್ಟ್ ಟಾಸ್ಕಲ್ಲೂ ಅಷ್ಟೇ ಕರಿಬಸಪ್ಪ ಅವ್ರನ್ನ ಚೂಸ್ ಮಾಡಿದ್ರು ಇನ್ಸ್ಟೆಡ್ ಆಫ್ ಮೀ.
ಹ್ಮ್.
ಅವರು ಇನ್ನೂ ತುಂಬ ಸ್ಲೋ ಆಗಿ ಓಡ್ಬಿಟ್ರು. ಅದು ನೋಡಿದಾಗ ನಾನು ಅದೇ ಹೇಳಿದೆ, ನಂಗಾದರೂ ಚಾನ್ಸ್ ಕೊಡಿದ್ರೆ ನಾನು ಓಡ್ತಾ ಇದ್ನಲ್ಲ, ಇನ್ನೂ ಫಾಸ್ಟಾಗಿ ಓಡ್ತಾ ಇದ್ನಲ್ಲ, ಬೇಸಿಕ್ ಇದು ಬಾಡಿ ಎಲ್ಲ ಇದೆ ಬಟ್ ಓಡೋಕ್ಕೂ ಸ್ವಲ್ಪ ಸ್ಟ್ರೆಂತ್ ಬೇಕು ಅಂತೆಲ್ಲ ಹೇಳಿಬಿಟ್ಟು. ಸೊ ಆ ಥರದ್ದೊಂದು ಪರಿಸ್ಥಿತಿ.
ಹ್ಮ್.